ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ದಿವಸ ನಾವು ಯಾರ್ಯಾರಿಗೆ ಸ್ಕಾಲರ್ಶಿಪ್ಪು ಜಮಾ ಆಗಿಲ್ಲ, ಅವರು ಏನು ಮಾಡಬೇಕಪ್ಪ ಅನ್ನೋದೇ ಒಂದು ವಿಷಯವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈಗೆಲ್ಲ ಭಾಳಷ್ಟು ಜನರು, ಭಾಳಷ್ಟು ಸ್ಟೂಡೆಂಟ್ಗಳು ಸ್ಕಾಲರ್ಶಿಪ್ ಹಾಕಿದ್ದಾರೆ. ಈಗ ಅವರ ಸ್ಕಾಲರ್ಶಿಪ್ಪು ಗ್ಯಾರಂಟಿಯಾಗಿ ಬೀಳಬೇಕಪ್ಪ ಅಂದರೆ ನಾನು ಹೇಳಿರ್ತಕ್ಕಂಥ ಒಂದು ಚಿಕ್ಕ ಕೆಲಸವನ್ನು ಮಾಡಿದರೆ ಸಾಕು ಸ್ನೇಹಿತರೆ, ಅವರಿಗೆ 100% ಸ್ಕಾಲರ್ಶಿಪ್ ಜಮಾ ಆಗುತ್ತೆ ಸ್ನೇಹಿತರೆ. ಒಂದು ವೇಳೆ ಲಾಸ್ಟ್ ಇಯರಲ್ಲಿ ಜಮಾ ಆಗಿಲ್ಲಪ್ಪ ಅಂದ್ರೂ ಈ ವರ್ಷ ಖಂಡಿತವಾಗಿ ಜಮಾ ಆಗುತ್ತೆ ಸ್ನೇಹಿತರೆ. ಅದು ಯಾವ ರೀತಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲು ಒಂದು ನೀವೇನು ಮಾಡಿ, ಯಾವುದೇ ಒಂದು ವೆಬ್ ಪೇಜ್ಗೆ ಹೋಗಿ ಟೈಪ್ ಮಾಡಿ ಏನಂತ, ಬ್ಯಾಂಕ್ ಸ್ಟೇಟಸ್ ಆಧಾರ್ ಅಂತ ನೀವು ಟೈಪ್ ಮಾಡಿಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ತದನಂತರ ಇಲ್ಲಿದೆಯಲ್ಲ ಸ್ನೇಹಿತರೆ, check Aadhaar bank account linking status ಅಂತ, ಇದರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ವೆಬ್ ಪೇಜ್ ಬರುತ್ತೆ ಸ್ನೇಹಿತರೆ. ವೆಬ್ ಪೇಜ್ ಬಂದಮೇಲೆ ಏನು ಮಾಡಬೇಕಾಗುತ್ತೆ ಸ್ನೇಹಿತರೆ, ನೀವು ಇದು ಲಾಗಿನ್ ಅಂತ ಇದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್, ಯಾವ ಸ್ಟೂಡೆಂಟ್ ಇರ್ತಾರೆ, ಯಾರ್ದು ಜಮಾ ಆಗಿರಲ್ಲ ಅಂಥವ್ರದ್ದು ಇಲ್ಲಿ ಆಧಾರ್ ನಂಬರ್ ಅವ್ರದ್ದು ಆಗಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಹಾಕ್ಬಿಟ್ಟು ಇದೇ ಕ್ಯಾಪ್ಚ ಕೋಡನ್ನು, ಮೇಲಿರ್ತಕ್ಕಂಥ ಕ್ಯಾಪ್ಚ ಕೋಡನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಲಾಗಿನ್ ಆಧಾರ್ ಕಾರ್ಡ್ ನಂಬರ್ ಈ ಥರ ಹಾಕ್ಬಿಟ್ಟು ಏನು ಕ್ಯಾಪ್ಚ ಕೋಡ್ ಇದೆ ಅದು ಹಾಕೋಣ. ಸೆಂಡ್ OTP ಅನ್ನೋಣ ಸ್ನೇಹಿತರೆ. ಇನ್ಯಾಡ್ ಕ್ಯಾಪ್ಸ್ ತೋರಿಸ್ತಾ ಇದೆ. ಈಗ ಬಂತು ಸ್ನೇಹಿತರೆ OTP. 60 seconds ಇರುತ್ತೆ ಸ್ನೇಹಿತರೆ. ಆ 60 ಸೆಕೆಂಡ್ನಲ್ಲಿ ನೀವು OTP ಹಾಕಬೇಕಾಗುತ್ತೆ ಸ್ನೇಹಿತರೆ.
ಈ ಥರ ಹಾಕಿಬಿಟ್ಟು ಇಲ್ಲಿ ಇದೆ ನೋಡಿ ಸ್ನೇಹಿತರೆ, 60 ಸೆಕೆಂಡ್ ತನಕ ಆಗ್ತಿರುತ್ತೆ. ಈ ಥರ OTP ಹಾಕಿಬಿಟ್ಟು ಲಾಗಿನ್ ಅನ್ಬೇಕು ಸ್ನೇಹಿತರೆ. ಲಾಗಿನ್ ಅಂದಾಗ ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಥರ ವೆಬ್ ಪೇಜ್ ಓಪನ್ ಆದಾಗ ನಾವು ಇಲ್ಲಿ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಇದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಥರ ಕ್ಲಿಕ್ ಮಾಡಿದಾಗ ನಮಗೆ ಇದು ಇದಿಲ್ಲ ಸ್ನೇಹಿತರೆ, ಇದು ಆ್ಯಕ್ಟಿವ್ ಅಂತಿದ್ರೆ ಮಾತ್ರ ಸ್ಕಾಲರ್ಷಿಪ್ ಜಮಾ ಆಗುತ್ತೆ ಸ್ನೇಹಿತರೆ. ಒಂದು ವೇಳೆ ಇನ್ಆ್ಯಕ್ಟಿವ್ ಅಂತಿತ್ತಂದರೆ ದಯವಿಟ್ಟು ಸ್ನೇಹಿತರೆ ನಿಮ್ಮ ಅಕೌಂಟ್ ಯಾವ ಬ್ಯಾಂಕ್ನಲ್ಲಿರುತ್ತೆ ಅಲ್ಲಿ ಹೋಗಿ eKYC ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ದಯವಿಟ್ಟು ಇದೊಂದು ಕೆಲಸ ಮಾಡಿದರೆ ಸ್ನೇಹಿತರೆ ನಿಮ್ಮ ಮಕ್ಕಳ ಸ್ಕಾಲರ್ಷಿಪ್ 100% ನಿಮ್ಮ ಅಕೌಂಟಿಗೆ, ಅವ್ರ ಅಕೌಂಟಿಗೆ ಜಮಾ ಆಗುತ್ತೆ ಸ್ನೇಹಿತರೆ. ಒಂದು ವೇಳೆ ಇನ್ಆ್ಯಕ್ಟಿವ್ ಇದ್ದರೆ ಇದು ಜಮಾ ಆಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ ಇದು ಈ ಥರ ಮಾಡಿ ಸ್ನೇಹಿತರೆ. ಯಾರ್ಯಾರ್ದು ಹೋದ ವರ್ಷ ಜಮಾ ಆಗಿಲ್ಲ, ಈ ವರ್ಷ ಈ ಥರ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಹಾಗೂ ಒಂದು ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ನಮಸ್ಕಾರ.